ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅನ್ನೋ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಯಾವುದೇ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ಬರಲಿ ಅಥವಾ ಯಾವುದೇ ಒಂದು ಅಪ್ಡೇಟ್ ಬರಲಿ, ನೀವು ನನ್ನ ಚಾನಲಲ್ಲಿ ಅದ್ರ ಬಗ್ಗೆ ವೀಡಿಯೋಸ್ನ ನೋಡ್ಬೋದು. ಆಧಾರ್ ಕಾರ್ಡ್ ಬಗ್ಗೆ, ರೇಷನ್ ಕಾರ್ಡ್ ಬಗ್ಗೆ, ಮತ್ತು ಈ ಗ್ಯಾರಂಟಿ ಸ್ಕೀಮ್ ಬಗ್ಗೆ ಸಾಕಷ್ಟು ವೀಡಿಯೋಸ್ನ ನಾನು ಮಾಡ್ತಾನೆ ಇರ್ತೀನಿ. ಲೇಟೆಸ್ಟ್ ಅಪ್ಡೇಟ್ನ ಖಂಡಿತ ನೀವು ನನ್ನ ಚಾನಲಲ್ಲಿ ನಿಮಗೆ ಯೂಸ್ಫುಲ್ ಆಗುವಂತಹ ಇಂಪಾರ್ಟೆಂಟ್ ವಿಷಯನೆಲ್ಲ ನಾನು ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿನ್ನೆ ಕೂಡ ಕೇಂದ್ರ ಸರ್ಕಾರದ ಯೋಜನೆ ಬಗ್ಗೆ ತಿಳಿಸಿದ್ದೆ. ಮಹಿಳೆಯರಿಗೆ ಪ್ರತಿ ತಿಂಗಳು ಕೂಡ 7,000 ಹಣ ಸಿಗುವಂತಹ ಯೋಜನೆ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ನಿನ್ನೆ ವಿಡಿಯೋ ಚೆಕ್ ಮಾಡಿ. ಅದರಲ್ಲಿ ಯಾರೆಲ್ಲ ಅಪ್ಲೈ ಮಾಡ್ಬೋದು, ಏನೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದೆ, ಎಲ್ಲೋಗಿ ಅಪ್ಲೈ ಮಾಡಬೇಕು, ಪ್ರತಿಯೊಂದನ್ನು ಕೂಡ ನಾನು ಡೀಟೇಲಾಗಿ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಚೆಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ನೋಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ, ಇವತ್ತಿನ ವಿಡಿಯೋನ ಕ್ವಿಕ್ಕಾಗಿ ಶುರು ಮಾಡೋಣ. ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರೋ ಹಾಗೆ ಇವತ್ತಿನ ವಿಡಿಯೋ ಬಂದು ರೇಷನ್ ಕಾರ್ಡ್ ಬಗ್ಗೆ. ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಕೇವಲ 4 ದಿನ ಮಾತ್ರ ಅವಕಾಶ ಮಾಡಿಕೊಟ್ಟಿದ್ರು. ನಾಳೆ ಲಾಸ್ಟ್ ಡೇಟ್ ಇರುತ್ತೆ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಕಾಲಾವಕಾಶ ಇರುತ್ತೆ. ಮೇನ್ ಏನಪ್ಪ ಅಂತಂದರೆ, ಯಾರ ಹತ್ರ ಎಲ್ಲ ಈ ಶ್ರಮ ಕಾರ್ಡ್ ಇದೆ ಅವ್ರು ಮಾತ್ರ ಅಪ್ಲೈ ಮಾಡೋಕ್ಕೆ ಸಾಧ್ಯ. ಅದು ಕೂಡ ಈಗ ಇವಾಗ ನಾನು ರೀಸೆಂಟಾಗಿ ಈ ಶ್ರಮ ಕಾರ್ಡ್ ಮಾಡಿಸ್ಕೊಂಡಿದ್ದೀನಿ, 1 ತಿಂಗಳಾಗಿದೆ, 2 ತಿಂಗಳಾಗಿದೆ, 6 ತಿಂಗಳಾಗಿದೆ ಅಂದರೆ ಆಗಲ್ಲ. ನೀವು ಈ ಶ್ರಮ ಕಾರ್ಡ್ ಮಾಡಿಸಿ ನಿಮಗೆ 2 ವರ್ಷ ಆಗಿರಬೇಕು. 2 ವರ್ಷ ಆಗಿದ್ದರೆ ಮಾತ್ರ ನೀವು ಈ ಶ್ರಮ ಕಾರ್ಡ್ ಇದ್ದು ನಿಮ್ಮ ಹತ್ರ BPL ration card ಇಲ್ಲ ಅಂದರೆ ನೀವು ಖಂಡಿತವಾಗಿ ಅಪ್ಲೈ ಮಾಡ್ಬೋದು. ನಾಳೆ ಸಂಜೆ 5 ಗಂಟೆವರೆಗೂ ಅವಕಾಶನ ಮಾಡಿಕೊಟ್ಟಿದ್ದಾರೆ. ನೀವು ಕರ್ನಾಟಕ ಒನ್, ಗ್ರಾಮ ಒನ್, ಬೆಂಗಳೂರು ಒನ್ ಇಂಥ CSC ಸೆಂಟರ್ಸ್ಗಳಲ್ಲಿ ಹೋಗಿ ಅಪ್ಲೈ ಮಾಡಬಹುದು. ಏನೆಲ್ಲ ಡಾಕ್ಯುಮೆಂಟ್ ಬೇಕು ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಬೇಕು, ಇನ್ಕಮ್ ಸರ್ಟಿಫಿಕೇಟ್, ಕ್ಯಾಸ್ಟ್ ಸರ್ಟಿಫಿಕೇಟ್, ಹಾಗೆ ಫೋಟೋ, ಹಾಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್. ಇದಿಷ್ಟನ್ನು ತೊಗೊಂಡೋದ್ರೆ ನೀವು ಖಂಡಿತವಾಗ್ಲೂ ನೀವು ನಿಮ್ಮ ಹೊಸ BPL ration ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ನೀವು ಅಪ್ಲೈ ಮಾಡಿದ 15 ಡೇಸಲ್ಲಿ ನಿಮಗೆ ಅಧಿಕಾರಿಗಳೇ ಬಂದು ನಿಮಗೆ ಚೆಕ್ ಮಾಡ್ತಾರೆ. ಯಾಕಂದರೆ ನಿಮಗೂ ಕೂಡ ಗೊತ್ತಿದೆ, ಇವಾಗ ರೇಷನ್ ಕಾರ್ಡ್ ಅನ್ನೋದು ತುಂಬಾ ಸ್ಟ್ರಿಕ್ಟ್ ಮಾಡಿದ್ದಾರೆ. ಇವಾಗ ಮುಂಚೆ ಅಪ್ಲೈ ಮಾಡಿರೋ ರೇಷನ್ ಕಾರ್ಡ್ಗಳು ಕೂಡ ತುಂಬ ವೆರಿಫೈ ಮಾಡಿ ಕ್ಯಾನ್ಸಲೇಷನ್ ಕೂಡ ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಮನೆಗೇ ಫೀಲ್ಡ್ ಆಫೀಸರ್ ಬಂದು ಎಲ್ಲ ಚೆಕ್ ಮಾಡ್ತಾರೆ, ನೀವು ಅಪ್ಲೈ ಮಾಡಿರೋದೆಲ್ಲ ಕರೆಕ್ಟಾ, ನೀವು ಹೇಗೆ, ನಿಮ್ಮ ಲೈಫ್ ಸ್ಟೈಲ್ ಎಲ್ಲ ಹೇಗಿದೆ, ಏನು ನೀವು ನಿಜವಾಗ್ಲೂ ನಿಮ್ಮ ಲೈಫ್ ಸ್ಟೈಲ್ಗೆ BPL card necessity ಇದೆಯಾ, ನೀವು ನಿಜವಾಗ್ಲೂ ಜೆನ್ಯೂನಾಗಿ ಅಪ್ಲೈ ಮಾಡಿದ್ದೀರಾ ಅಥವಾ ನೀವು ತುಂಬ ಫೈನಾನ್ಷಿಯಲಿ ಚೆನ್ನಾಗಿದ್ದು ಅಪ್ಲೈ ಮಾಡಿದ್ದೀರಾ ಏನು ಅನ್ನೋದನ್ನ ತಿಳ್ಕೊಂಡು ಅವ್ರು ವೆರಿಫೈ ಮಾಡಿ, ಇಲ್ಲ ಇವ್ರು ಕೊಟ್ಟಿರೋ ಡಾಕ್ಯುಮೆಂಟ್ ಎಲ್ಲ ಕರೆಕ್ಟಾಗೇ ಇದೆ, ಇವ್ರಿಗೆ BPL ಕಾರ್ಡ್ಗೆ ಅರ್ಹತೆ ಇದೆ ಅಂತ ಗೊತ್ತಾದರೆ ಅವರು ನಿಮಗೆ ಆ ಕಾರ್ಡ್ನ ಅಪ್ರೂವಲ್ ಮಾಡ್ತಾರೆ. ಅವ್ರು ಅಪ್ರೂವಲ್ ಮಾಡಿದ ಒಂದು ತಿಂಗಳಲ್ಲಿ ನಿಮ್ಮ ಮನೆಗೇ BPL ration card ಬರುತ್ತೆ. ನೀವು ಎಲ್ಲೂ ಹೋಗಿ ಕಲೆಕ್ಟ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಇದು ಸರ್ಕಾರದ ಕಡೆಯಿಂದ, ಅಂದರೆ ಆಹಾರ ಇಲಾಖೆಯಿಂದ ರೀಸೆಂಟಾಗಿ ಬಂದಿರುವಂತಹ ಹೊಸ ಅಪ್ಡೇಟ್ ಆಗಿದೆ.
ನಾಳೆ ಸಂಜೆ 5 ಗಂಟೆವರೆಗೂ ನಿಮ್ಮ ಹತ್ರ ಈ ಶ್ರಮ ಕಾರ್ಡ್ ಇದ್ದು BPL card ಇಲ್ಲ ಅಂದರೆ ಖಂಡಿತ ಹೋಗಿ ಅಪ್ಲೈ ಮಾಡಿ. ನಿಮಗೆ ಮತ್ತೆ ಈ ಅವಕಾಶ ಸಿಗಲ್ಲ. ಇನ್ನು ಜನರಲ್ ಇರೋರು, ಅಂದರೆ ಜನರಲ್ ಆಗಿ BPL ಕಾರ್ಡಿಗೆ ಯಾವಾಗ ಅಪ್ಲೈ ಮಾಡ್ಬೋದು ಅಂದರೆ ಅದ್ರ ಬಗ್ಗೆ ಅಪ್ಲೈ ಮಾಡೋಕ್ಕೆ, ಅಂದರೆ ಅದ್ರ ಬಗ್ಗೆ ಏನೂ ಇನ್ಫಾರ್ಮೇಷನ್ ಬಂದಿಲ್ಲ. ಖಂಡಿತ ಅದ್ರ ಬಗ್ಗೆ ಏನೇ ಬಂದರೂ ಕೂಡ ನಾನು ವೀಡಿಯೋ ಮಾಡಿ ತಿಳಿಸ್ತೀನಿ. ಯಾಕಂದರೆ ಲಕ್ಷಾಂತರ ಜನ ಕಾಯ್ತಾ ಇದ್ದಾರೆ ಜನರಲ್ ಕೆಟಗರಿಯವರು BPL ration ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ. ಬಟ್ ನೋಡೋಣ ಯಾವಾಗ ಅವಕಾಶ ಮಾಡಿಕೊಡ್ತಾರೆ ಏನು ಅಂತ ಹೇಳೋಕ್ಕಾಗಲ್ಲ. ಹೆಂಗೆ ಸಡನ್ನಾಗಿ 2 ದಿನ 3 ದಿನ ಅಂದ್ಬಿಡ್ತಾರೆ. ಸೊ ಹಾಗಾಗಿ ಎಲ್ಲ ಡಾಕ್ಯುಮೆಂಟ್ನೂ ಕೂಡ ರೆಡಿ ಇಟ್ಕೊಳ್ಳಿ. ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು, ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ತಕ್ಷಣ ಹೋಗಿ ನೀವು ಅಪ್ಲೈನ ಮಾಡಬಹುದು. ರೇಷನ್ ಕಾರ್ಡ್ಗೆ ಮಾತ್ರ ಅಲ್ಲ, ಅಂದರೆ ಹೊಸದಾಗಿ ರೇಷನ್ ಕಾರ್ಡ್ ಮಾಡೋಕ್ಕೆ ಮಾತ್ರ ಅಲ್ಲ, ರೇಷನ್ ಕಾರ್ಡ್ ತಿದ್ದುಪಡಿಗೂ ಕೂಡ ನಾಳೆನೇ ಲಾಸ್ಟ್ ಡೇಟ್ ಇದೆ. ನೀವು APL, BPL, Antyodaya card ಏನೇ ತಿದ್ದುಪಡಿ ಇದ್ರೂ ಕೂಡ ಮಾಡಿಸ್ಕೋಬೋದು. ಹೊಸ ಹೆಸರು ಸೇರಿಸೋದಾಗಿರ್ಬೋದು, ಹಳೆ ಹೆಸರು ತೆಗ್ಸೋದಾಗಿರ್ಬೋದು, address change, phone number change, ration depot address change ಏನೇ ಇದ್ರೂ ಕೂಡ ಮಾಡಿಸ್ಕೋಬೋದು. ನಾಳೆ ಲಾಸ್ಟ್ ಡೇಟ್ ಅದಕ್ಕೂ ಕೂಡ. ಹಾಗೆ ರೇಷನ್ ಕಾರ್ಡ್ eKYC ಮಾಡಿಸ್ಕೊಳಕ್ಕೂ ಕೂಡ ನಾಳೆನೇ ಲಾಸ್ಟ್ ಡೇಟು. ನೀವು ತಿದ್ದುಪಡಿ ಹೊಸ ರೇಷನ್ ಕಾರ್ಡ್ ಬೇಕು ಅಂದರೆ ನೀವು ಬೆಂಗಳೂರು ಒನ್, ಕರ್ನಾಟಕ ಒನ್, ಗ್ರಾಮ ಒನ್ ಸೆಂಟರ್ಸ್ಗೆ ಹೋಗಬೇಕು. ನೀವು eKYC ಮಾಡಿಸ್ಕೋಬೇಕು ಅಂದರೆ ನೀವು ರೇಷನ್ ಡಿಪೋ, ಅಂದರೆ ನೀವೆಲ್ಲಿ ಪ್ರತಿ ತಿಂಗಳು ಹೋಗಿ ರೇಷನ್ ತೊಗೋತೀರಾ ಅಲ್ಲೋಗಿ eKYC ಮಾಡಿಸ್ಕೋಬೇಕಾಗತ್ತೆ. ಇವು ಮೂರಕ್ಕೂ ಕೂಡ ನಾಳೆನೇ ಲಾಸ್ಟ್ ಡೇಟ್ ಇದೆ. ಸೊ ಹಾಗಾಗಿ ಅಕಸ್ಮಾತ್ ಮಾಡಿಸ್ಕೊಂಡಿಲ್ಲ ಅಂದರೆ ನೆಗ್ಲೆಕ್ಟ್ ಮಾಡಬೇಡಿ. ಇಂಥ ಅವಕಾಶ ಮತ್ತೆ ಮತ್ತೆ ಸಿಗೋದಿಲ್ಲ. ತಿದ್ದುಪಡಿ eKYCಗಂತೂ 3-4 ತಿಂಗಳಿಂದ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದಾರೆ. ಇನ್ನೂ ಲಕ್ಷಾಂತರ ಜನ ಮಾಡಿಸ್ಕೊಂಡಿಲ್ಲ eKYC ಅಂದ್ಬಿಟ್ಟು. eKYC ಆಗಿಲ್ಲ ಅಂದರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಇವಾಗ ತುಂಬಾ ಸ್ಟ್ರಿಕ್ಟ್ ಮಾಡ್ತಾ ಇದ್ದಾರೆ ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್. ತುಂಬಾ ಲಕ್ಷಾಂತರ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ, ನಿಮಗೂ ಕೂಡ ಗೊತ್ತಿದೆ. ಹಾಗಾಗಿ ಏನೇ ಅಪ್ಡೇಟ್ ಬಂದರೂ ಕೂಡ ಮಾಡಿಸ್ಕೊಳ್ಳಿ. ಇವಾಗ eKYCನೂ ಅಷ್ಟೇ, ಜಸ್ಟ್ ನಿಮಗೆ ತುಂಬ ಟೈಮು ತೊಗೊಳ್ಳಲ್ಲ. ನಿಮ್ಮ ರೇಷನ್ ಕಾರ್ಡ್ಗೆ ನಿಮ್ಮ ಆಧಾರ್ ಕಾರ್ಡ್ನ ಲಿಂಕ್ ಮಾಡ್ತಾರೆ ಅಷ್ಟೇ. ಯಾರ್ದೆಲ್ಲ eKYC ಆಗಬೇಕು ಅವರ ಆಧಾರ್ ಕಾರ್ಡು ಲಿಂಕ್ ಆಗಿರೋ ಮೊಬೈಲ್ ನಂಬರ್ನ ತೊಗೊಂಡೋದ್ರೆ ನಿಮಗೆ ತಂಬ್ ಇಂಪ್ರೆಷನ್ ಮಾಡಿಕೊಂಡು ನಿಮಗೆ ಲಿಂಕ್ ಮಾಡಿ ಕೊಡ್ತಾರೆ. ಸೊ ಹಾಗಾಗಿ ತುಂಬಾ ಈಸಿ, ಫ್ರೀಯಾಗಿ ಕೂಡ ಮಾಡಿಕೊಡ್ತಾರೆ. ನಿಮ್ಗೆ ಅದು ಲಾಸ್ಟ್ ಡೇಟ್ ಆದಮೇಲೆ ಮಾಡಿಸಿಲ್ಲ ಅಂದರೆ ಖಂಡಿತ ಕ್ಯಾನ್ಸಲೇಷನ್ ಮಾಡ್ತಾರೆ. ಸೊ ಹಾಗಾಗಿ ಹೋಗಿ ಮಾಡಿಸ್ಕೊಳ್ಳಿ. ಈ ವಿಡಿಯೋದಿಂದ ಹೆಲ್ಪ್ ಆಯಿತು, ಯೂಸ್ಫುಲ್ ಆಯಿತು ಅಂತಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ತುಂಬ ಜನಕ್ಕೆ ತುಂಬ ಸರ್ಕಾರದ ಇನ್ಫಾರ್ಮೇಷನ್ ಅಪ್ಡೇಟೇ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ನನ್ನ ಚಾನಲ್ ಮೂಲಕ ನಿಮಗೆಲ್ಲ ಅಪ್ಡೇಟ್ ಕೊಡಬೇಕು ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಿರೋದು. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಇನ್ನು ಯಾವ ಥರ ವಿಡಿಯೋ ಮಾಡಿದರೆ ನಿಮಗೆ ಮಾಹಿತಿ ಬೇಕು ಯಾವುದಾರ ವಿಚಾರದ ಬಗ್ಗೆ, ಸ್ಕೀಮ್ಸ್ಗಳ ಬಗ್ಗೆ ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.